ಡಿಯರ್ನೆಸ್ ಅಲವೆನ್ಸ್ ತುಟ್ಟಿ ಭತ್ಯೆ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರ ತುಟ್ಟಿ ಪರಿಹಾರದ ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜುಲೈ ಎರಡು ಸಾವಿರದ ಇಪ್ಪತ್ತ ಐದರ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಬಹುನಿರೀಕ್ಷಿತ ತುಟ್ಟಿ ಭತ್ಯೆ ಡಿಎ ಹೆಚ್ಚಳವನ್ನು ಈಗ ಅನುಮೋದಿಸಲಾಗಿದೆ. ಹಲವಾರು ಮಾಧ್ಯಮ ವರದಿಗಳ ಪ್ರಕಾರ ಸರ್ಕಾರವು ಶೇಕಡ ಮೂರರಷ್ಟು ಹೆಚ್ಚಳವನ್ನು ಅನುಮೋದಿಸಿದೆ. ಇದು ಡಿಎಯನ್ನು ಶೇಕಡ ಐವತ್ತೈದರಿಂದ ಐವತ್ತೆಂಟಕ್ಕೆ ಹೆಚ್ಚಿಸಿದೆ ಎಂದು ಹಲವಾರು ಮಾಹಿತಿಯನ್ನು ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು ವೀಕ್ಷಕರೇ. ವರದಿಗಳ ಪ್ರಕಾರ ಪ್ರಸ್ತುತ ಐವತ್ತೈದರಷ್ಟು ಇರುವ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಮೂರು ಪರ್ಸೆಂಟ್ ಹೆಚ್ಚಳದಿಂದ ಐವತ್ತೆಂಟಕ್ಕೆ ತಲುಪುತ್ತದೆ. ಸೊ ಹಾಗಾಗಿ ಈಗ ತುಟ್ಟಿ ಭತ್ಯೆಯನ್ನು ಮೂರು ಪರ್ಸೆಂಟ್ ಹೆಚ್ಚಿಸಲಾಗುತ್ತಿದೆ. ಸರ್ಕಾರ ಶೀಘ್ರದಲ್ಲೇ ಎಂಟನೇ ವೇತನ ಆಯೋಗವನ್ನು ಜಾರಿಗೆ ತರುತ್ತಿದ್ದು, ಅದಕ್ಕೂ ಮೊದಲು ಅದು ಏಳನೇ ವೇತನ ಆಯೋಗವನ್ನು ಸಕ್ರಿಯಗೊಳಿಸುತ್ತಿದೆ. ಈ ವರ್ಷ ಹಣದುಬ್ಬರ ಕಡಿಮೆಯಾಗುತ್ತಿದೆ, ಆದ್ದರಿಂದ ಹೆಚ್ಚಳವು ಮೂರು ಪರ್ಸೆಂಟ್ವರೆಗೆ ಇರಬಹುದು ಎಂದು ಅಂದಾಜಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ. ಸರ್ಕಾರವು ಪ್ರತಿ ತಿಂಗಳ C P I I W ಆಧರಿಸಿ ಹಣದುಬ್ಬರ ದರವನ್ನು ಮೇಲ್ವಿಚಾರಣೆ ಮಾಡುತ್ತದೆ. ಹಣದುಬ್ಬರ ಹೆಚ್ಚಾದಂತೆ ಡಿಎ ಹೆಚ್ಚಳದ ಪ್ರಮಾಣವನ್ನು ಅದಕ್ಕೆ ಅನುಗುಣವಾಗಿ ನಿರ್ಧರಿಸಲಾಗುತ್ತದೆ. ಸೊ ಹಾಗಾಗಿ ಈಗ ತುಟ್ಟಿ ಭತ್ಯೆಯನ್ನು ಶೇಕಡ ಮೂರರಷ್ಟು ಹೆಚ್ಚಿಸಿದರೆ ಆರಂಭಿಕ ಹಂತದ ಉದ್ಯೋಗಿಯೊಬ್ಬರ ತಮ್ಮ ಮೂಲ ವೇತನ ಜೊತೆಗೆ ವರ್ಷಕ್ಕೆ ನಾ ಆರು ಸಾವಿರದ ನಾಲ್ಕುನೂರ ಎಂಬತ್ತು ಹೆಚ್ಚುವರಿಯಾಗಿ ಪಡೆಯುತ್ತಾರೆ. ಸೊ ಹಾಗಾಗಿ ಈಗ ಆದಷ್ಟು ಬೇಗ ಮಾಹಿತಿ ತುಟ್ಟಿ ಭತ್ಯೆ ಜಾರಿಯಾಗಲಿ ರಾಜ್ಯ ಸರ್ಕಾರಿ ನೌಕರರು ಕೂಡ. ಈ ಥರ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.